ನಮಸ್ಕಾರ ಸ್ನೇಹಿತರೆ, ಮನೆಯ ನೆಗೆಟಿವಿಟಿಯನ್ನು ಒಂದೇ ಸಲಕ್ಕೆ ಕಡಿಮೆ ಮಾಡುವಂಥ ವ್ರತ ಇದು ಕುಬೇರ ಲಕ್ಷ್ಮಿ ವ್ರತ. ಗೋಧಿ ಹಿಟ್ಟು, ಬೆಲ್ಲ, ಹಾಲು ಮನೆಯಲ್ಲೇ ಸಿಗುವಂಥ ಈ ಮೂರು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಚಪಾತಿ ಹಿಟ್ಟಿನ ಥರ ಕಲಸಿ ಸಣ್ಣ ಸಣ್ಣ 108 ಉಂಡೆಗಳನ್ನು ಮಾಡ್ಕೋಬೇಕು. 48 ದಿನ ಈ ಉಂಡೆಗಳಿಂದ ಪೂಜೆ ಮಾಡ್ತಾ ಕುಬೇರ ಲಕ್ಷ್ಮಿ ಮಂತ್ರನ ಪ್ರತಿದಿನ 108 ಸಲ ಹೇಳಿದ್ರೆ ಸಾಕು. ಎಂಥದ್ದೇ ಸಮಸ್ಯೆ ಇದ್ದರೂ ಅದಕ್ಕೆ ಒಳ್ಳೆ ಪರಿಹಾರ ಸಿಗುತ್ತೆ. ತುಂಬ ಜನ ಈಗಾಗಲೇ ಈ ವ್ರತನ ಮಾಡಿ ಸಾಕಷ್ಟು ಒಳ್ಳೆ ಫಲನ ಪಡ್ಕೊಂಡಿದ್ದಾರೆ. ಅವರು ಎಲ್ಲರ ಕಮೆಂಟ್ಗಳನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡಬಹುದು. ಈ ವ್ರತದ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೋಬೇಕು ಅಂತ ಇದ್ದರೆ ನೀವು ಪೂರ್ತಿ ವಿಡಿಯೋನ ನೋಡಲೇಬೇಕು. ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ನನ್ನ ಚಾನಲ್ನಲ್ಲಿ, ಪೂರ್ತಿ ವಿಡಿಯೋನ ನೋಡಿ. ನೀವು ಕೂಡ ಒಂದು ಸಲ ಈ ವ್ರತನ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೆ ಪರಿಹಾರ ಅಂತೂ ಸಿಕ್ಕೇ ಸಿಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಪೂರ್ತಿ ವಿಡಿಯೋನ ನೋಡಿ.